Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂತ ಅಂದರೆ ಹತ್ತು ಗಂಟೆ ಆಗಿದೆ. ಏನಪ್ಪ ಅಂತ ಅಂದರೆ ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನಾನಿಲ್ಲಿ ಆಡು ಮೇಯ್ಸೋಣ ಅಂತ ಬಂದಿದ್ದೆ. ನೋಡಿ, ಇಲ್ಲೊಂದು ಮರ ನೋ ಮರ ನೋಡಿದೆ ನೋಡಿ, ಇದೇನೆ ಜಗಳ ಗಂಟಿ ಮರ. ಕೇಳಿದ್ದೀರಾ ಹೆಸರು ಅಂತ ಅಂದ್ಕೊಳ್ತೀನಿ, ಮತ್ತು ಮರನೂ ಸಹ ನೋಡಿದ್ದೀರಾ, ಗಿಡನೂ ಆಗುತ್ತೆ ಇದು, ಮರನೂ ಆಗುತ್ತೆ, ಇದನ್ನು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದೇನೆ ಮೇಲೆ ಕಾಣಿಸ್ತಿದೆ ನೋಡಿ, ಇಲ್ಲಿ ಫುಲ್ಲು ದೊಡ್ಡದು ಮರ ಆಗಿದೆ. ಇದ್ರದ್ದು ಒಂದು ಕತೆನ ನಾನು ಹೇಳೋದಿಕ್ಕೆ ಬಂದಿದ್ದೀನಿ ಇವತ್ತು. ಏನಪ್ಪ ಅಂತ ಅಂದರೆ, ಕತೆ ಮತ್ತು ಇದನ್ನು ಈ ಸೌದೆಯ ಜಗಳ ಗಂಟಿ ಮರದ ಸೌದೆನ ಏನಕ್ಕೆ ಒಲೆಗೆ ಒಟ್ಟೋದಿಲ್ಲ ಅನ್ನೋದು ನಾನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಒಂದು ಇದ್ರದ್ದು ಬಗ್ಗೆ ಒಂದು ಸ್ಟೋರಿನೇ ಇದೆ, ಒಂದು ಕತೆನೇ ಇದೆ, ಅದ್ರ ಬಗ್ಗೆ ನಾನು ತಿಳಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಬನ್ನಿ, ಇವಾಗ ಮರ ಫಸ್ಟು ಮರ ಕ್ಲಿಯರಾಗಿ ನೋಡ್ಕೊಂಬಿಟ್ಟು ಬನ್ನಿ.
ನೋಡಿ ಫ್ರೆಂಡ್ಸ್, ಇದೇನೇ ಜಗಳಗಂಟಿ ಮರ. ತುಂಬ ಎತ್ತರವಾಗಿ ಬೆಳೆಯುತ್ತಿದ್ದು, ಗಿಡನೂ ಆಗುತ್ತೆ ಮರನೂ ಆಗುತ್ತೆ, ಇದು ದೊಡ್ಡ ಮರನೂ ಸಹ ಆಗುತ್ತೆ. ನೋಡಿ, ಇದೇನೇ ಜಗಳಗಂಟಿ ಮರ. ಇದ್ರದ್ದು ಸೌದೆ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಒಲೆಗೆ ಯಾರೂ ಒಟ್ಟೋದಿಲ್ಲ. ಅಡುಗೆ ಒಲೆಗಾಗಲಿ ಅಥವಾ ನೀರು ಕಾಸೋದಕ್ಕಾಗಲಿ ಯಾರೂ ಸಹ ಒಲೆಗೆ ಒಟ್ಟೋದಿಲ್ಲ. ಅದ್ರ ಹಿಂದೆ ಒಂದು ಕತೆ ಇದೆ, ಇವಾಗ ಕತೆನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದೂರಲ್ಲಿ ಆ ಒಂದು ಫ್ಯಾಮಿಲಿ ಇರುತ್ತೆ. ಅಂದರೆ ಅಣ್ಣ ತಮ್ಮ ಇಬ್ಬರದು ಒಂದು ಫ್ಯಾಮಿಲಿ. ಅದರಲ್ಲಿ ಅಣ್ಣ ತಮ್ಮ ಇಬ್ಬರದು ಮದುವೆ ಆಗಿರುತ್ತೆ. ಸ್ವಲ್ಪ ದಿನ ಆದಮೇಲೆ ಅಣ್ಣನ ಹೆಂಡ್ತಿಗೂ ತಮ್ಮನ ಹೆಂಡ್ತಿಗೂ ಆಗ್ತಾ ಇರಲ್ಲ, ಒಬ್ರಿಗೊಬ್ರು ಮಾತಾಡ್ಸೋದು ಈ ಥರ ಎಲ್ಲ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ ಅಂತ ಅಂದರೆ, ಫಸ್ಟು ಅವರಿಬ್ಬರು ಒಂದೇ ಮನೇಲಿ ಇರ್ತಾರೆ. ಈ ಹೆಂಡ್ತಿದಿರಿಗೆ ಆಗೋದಿಲ್ವಲ್ಲ, ಆಗ್ಲಿಂದ ಅವ್ರೇನು ಮಾಡ್ತಾರೆ, ಸಪ್ರೇಟು ಮನೆ ಮಾಡಿಕೊಂಡು ಅಕ್ಕಪಕ್ಕ ಮನೇಲಿ ವಾಸ ಆಗಿರ್ತಾರೆ. ಆಗ ಏನಾಗುತ್ತೆ ಅಂತ ಅಂದರೆ, ಆ ಅಣ್ಣ ತಮ್ಮ ಇಬ್ಬರು ಏನು ಮಾಡ್ತಾರೆ, ಹೊಲದಲ್ಲಿ ಆ ವರ್ಷ ಎಳ್ಳನ್ನ ಬೆಳೀತಾರೆ. ಎಳ್ಳನ್ನ ಬೆಳೆದು ಚೆನ್ನಾಗಿ ಎಳ್ಳು ಆ ವರ್ಷ ಬೆಳೆ ಚೆನ್ನಾಗಿ ಬಂದಿರುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ, ಅಣ್ಣನ ಮನೇಲಿ ಮತ್ತು ತಮ್ಮನ ಮನೇಲಿ ಅಣ್ಣನ ಹೆಂಡ್ತಿ ಸ್ವಲ್ಪ ಬರ್ತಾ ಬರ್ತಾ ಸ್ವಲ್ಪ ದಪ್ಪ ಆಗ್ತಾ ಬರ್ತಾಳೆ. ಅವಳೇನು ಮಾಡ್ತಾಳೆ ಅಂತ ಅಂದರೆ, ಈ ಜಗಳಗಂಟಿ ಮರದ್ದು ಸೌದೆ ತಗೊಂಬಂದು ನೀರು ಕಾಸೋದಕ್ಕೆ ಮತ್ತು ಅಡುಗೆ ಮಾಡೋದಕ್ಕೆ ಆ ಸೌದೆನ ಉಪಯೋಗಿಸ್ತಾ ಇರ್ತಾಳೆ. ಅವಳ ಮನೆಯಿಂದ ಪಟ ಪಟ ಚಿಟ ಚಿಟ ಅಂತ ಅಂದ್ಬಿಟ್ಟು ಸೌಂಡ್ ಬರ್ತಾ ಇರುತ್ತೆ ಅಣ್ಣನ ಹೆಂಡ್ತಿ ಮನೆಯಿಂದ. ತಮ್ಮನ ಹೆಂಡ್ತಿ ಒಂದಿನ ಅನ್ಕೋತಾಳೆ, ಏನಂತ ಅನ್ಕೋತಾಳೆ ಅಂದರೆ, ನಮ್ಮ ಅಕ್ಕ ಏನಕ್ಕೆ ದಪ್ಪ ಆಗ್ತಾವ್ರಲ್ಲ ಬರ್ತಾ ಬರ್ತಾ, ನಮ್ಮ ಅಕ್ಕ ಅವ್ರ ಮನೇಲಿ ಎಳ್ಳು ಉರಿತಾ ಇರ್ಬೋದು, ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ, ನಮ್ಮ ಅಕ್ಕ ಎಳ್ಳನ್ನ ತಿಂದು ತಿಂದು ದಪ್ಪ ಆಗ್ತಿದ್ದಾಳೆ, ಎಳ್ಳನ್ನ ಹುರ್ಕೊಂಡು ಹುರ್ಕೊಂಡು ತಿಂದು ಅವಳು ದಪ್ಪ ಆಗ್ತಿದ್ದಾಳೆ ಅಂತ ತಮ್ಮನ ಹೆಂಡ್ತಿ ಅಂದ್ಕೊಳ್ತಾಳೆ. ಆಗ ತಮ್ಮನ ಹೆಂಡ್ತಿ ಏನು ಮಾಡ್ತಾಳೆ ಅಂತ ಅಂದರೆ, ತಮ್ಮನ ಹೆಂಡ್ತಿ ಏನಂತ ಅನ್ಕೋತಾಳೆ ಅಂದರೆ, ನಮ್ಮ ಅಕ್ಕ ಇಷ್ಟೊಂದು ದಪ್ಪ ಆಗ್ತಿದ್ದಾರೆ ಎಳ್ಳು ಹುರ್ಕೊಂಡು ತಿಂದು ತಿಂದು, ನಾನು ಎಳ್ಳು ತಿಂದು ದಪ್ಪ ಆಗಬೇಕು ಅಂತ ಅಂದ್ಬಿಟ್ಟು ಅವಳೇನು ಮಾಡ್ತಾಳೆ, ಡೈಲಿ ಎಳ್ಳನ್ನ ಹುರ್ಕೊಂಡು ಹುರ್ಕೊಂಡು ತಿಂತಾ ಇರ್ತಾಳೆ ತಮ್ಮನ ಹೆಂಡ್ತಿ. ಅವಳು ಅಂದ್ಕೊಳ್ತಾಳೆ, ತಮ್ಮನ ಹೆಂಡ್ತಿ ಅಂದ್ಕೊಳ್ತಾಳೆ, ನಮ್ಮ ಅಕ್ಕ ಡೈಲಿ ಎಳ್ಳನ್ನ ಹುರ್ಕೊಂಡು ತಿಂತಾ ಇದ್ದಾಳೆ ಅದಕ್ಕೆ ದಪ್ಪ ಆಗ್ತಿದ್ದಾಳೆ ಅಂತ ಅಂದ್ಬಿಟ್ಟು ತಮ್ಮನ ಹೆಂಡ್ತಿ ಎಳ್ಳನ್ನ ಹುರ್ಕೊಂಡು ಅವಳು ಡೈಲಿ ತಿಂತಾ ಇರ್ತಾಳೆ. ಸರಿ, ಇದಾಯಿತು. ಸ್ವಲ್ಪ ದಿನ ಆದಮೇಲೆ ಈ ಆ ಎಳ್ಳನ್ನ ತಗೊಳ್ಳೋಕ್ಕೆ ಊರೂರ ಮೇಲೆ ಬರ್ತಾರೆ. ಅವರು ಒಬ್ಬ ಬರ್ತಾನೆ ಊರ ಮೇಲೆ ಎಳ್ಳನ್ನ ತಗೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಬರ್ತಾನೆ. ಫಸ್ಟು ತಮ್ಮನ ಮನೆಗೆ ಹೋಗ್ತಾನೆ. ತಮ್ಮ ಏನಂತಾನೆ, ಫಸ್ಟು ನಮ್ಮ ಅಣ್ಣನ ಮನೆಗೆ ಹೋಗಿ ತೊಗೊಂಬಿಟ್ಟು ಬಾ, ಆಮೇಲೆ ನಮ್ಮ ಮನೆಗೆ ಬರೀವಂತೆ ಅಂತ ಅಂದ್ಬಿಟ್ಟು ತಮ್ಮ ಹೇಳ್ತಾನೆ. ಆಗ ಅವನೇನು ಮಾಡ್ತಾನೆ, ಎಳ್ಳು ಕೊಂಡ್ಕೊಳ್ಳೋನು ಅವ್ರ ಅಣ್ಣನ ಮನೆಗೆ ಹೋಗ್ತಾನೆ. ತಮ್ಮ ಹೇಳ್ತಾನೆ, ಅಣ್ಣನ ಮನೆಗೆ ಹೋಗು ಫಸ್ಟು, ಅಲ್ಲಿ ತೊಗೊಂಬಾ, ಆಮೇಲೆ ನಮ್ಮ ಮನೆಗೆ ಬರೀವಂತೆ ಅಂದ್ಬಿಟ್ಟು ಅಣ್ಣನ ಮನೆಗೆ ಹೋಗ್ತಾನೆ ಎಳ್ಳು ತೊಗೊಳ್ಳೋನು. ಅಣ್ಣನ ಮನೇಲಿ ಒಂದು ಎರಡು ಪಲ್ಲ ಎಳ್ಳಾಗಿರ್ತವೆ, ಅವನ್ನ ಕೊಂಡುಕೊಳ್ತಾನೆ. ಕೊಂಡ್ಕೊಂಡಾದ್ಮೇಲೆ ನೆಕ್ಸ್ಟು ತಮ್ಮನ ಮನೆಗೆ ಬರ್ತಾನೆ. ತಮ್ಮನ ತಮ್ಮ ಹೇಳ್ತಾನೆ, ಸರಿ ಇವಾಗ ನಮ್ಮ ಮನೇಲಿ ನಾನು ಎಳ್ಳು ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಳಕ್ಕೆ ಹೋಗಿ ನೋಡ್ತಾನೆ, ಅಲ್ಲಿ ಎಳ್ಳೇ ಇರಲ್ಲ. ಆಮೇಲೆ ಹೆಂಡ್ತಿ ಕರೆದ್ಬಿಟ್ಟು ಕೇಳ್ತಾನೆ, ಎಳ್ಳು ಎಲ್ಲೇ, ಎಳ್ಳೇ ಇಲ್ವಲ್ಲೇ, ಒಂದು ಪಾವು ಎರಡು ಪಾವು ಇದಾವಲ್ಲೇ ಎಳ್ಳು, ಅಷ್ಟೊಂದು ಎಳ್ಳು ಏನಾದ್ವೆ ಅಂತ ತಮ್ಮನ ತಮ್ಮನ ಹೆಂಡ್ತಿನ ತಮ್ಮ ಕೇಳ್ತಾನೆ. ಅದಕ್ಕೆ ಅವಳೇನಂತಾಳೆ, ಹುರ್ಕೊಂಡು ತಿಂದೆ ಕಣ್ರಿ ನಾನು ಡೈಲಿಯ, ಅಕ್ಕ ಡೈಲಿ ಅವ್ರ ಮನೇಲಿ ಎಳ್ಳು ಹುರ್ಕೊಂಡು ಹುರ್ಕೊಂಡು ತಿಂದು ದಪ್ಪ ಆಗಿದ್ದಾಳೆ, ಅದಕ್ಕೆ ನಾನು ದಪ್ಪ ಆಗೋಣ ಅಂತ ಅಂದ್ಬಿಟ್ಟು ಹುರ್ಕೊಂಡು ತಿಂದೆ ಅಂತ ಅಂದ್ಬಿಟ್ಟು ತಮ್ಮನ ಹೆಂಡ್ತಿ ಹೇಳ್ತಾಳೆ. ಅದಕ್ಕೆ ಅವನೇನಂತಾನೆ, ಹೌದಾ, ಅವು ಹುರ್ಕೊಂಡು ತಿಂದು ಅಷ್ಟೊಂದು ಎಳ್ಳು ಕೊಟ್ಟಿದ್ದಾರಾ, ಸರಿ ಕೇಳೋಣ ಬಾ ಅಂತ ಹೇಳ್ಬಿಟ್ಟು ಅಣ್ಣನ ಮನೆಗೆ ಹೋಗ್ತಾನೆ ತಮ್ಮ. ಅಣ್ಣ, ಅದಕ್ಕೆ ಎಳ್ಳು ಹುರ್ಕೊಂಡು ತಿಂದ್ರೂ ನೀನು ಇಷ್ಟೊಂದು ಎಳ್ಳು ಕೊಟ್ಟಿದ್ಯಲ್ಲ ಹೆಂಗೆ ಅಂತ ಅಂದ್ಬಿಟ್ಟು ಕೇಳ್ತಾನೆ ಅವ್ರ ಅಣ್ಣನ. ಅದಕ್ಕೆ ಅವ್ರ ಅತ್ತಿಗೆ ಹೇಳ್ತಾಳೆ, ಅಣ್ಣನ ಹೆಂಡ್ತಿ ಹೇಳ್ತಾಳೆ, ಇಲ್ಲಪ್ಪ ನಾನು ಎಳ್ಳು ಹುರ್ಕೊಂಡು ತಿಂದಿಲ್ಲ ನಾನು, ಅದು ಸೌಂಡ್ ಬರ್ತಿದ್ದಿದ್ದು ಏನು ಅಂದರೆ ನಾನು ಜಗಳ ಗಂಟಿ ಮರದ ಸೌದೆನ ತಂದು ಒಲೆಗೊಟ್ಟಿವೆ, ಆ ಸೌಂಡು ನಿಮಗೆ ಎಳ್ಳು ಹುರ್ಕೊಂಡಿರೋ ಥರ ಕೇಳಿಸೈತೆ, ನಾನು ಯಾವ ಎಳ್ಳು ತಿಂದಿಲ್ಲ ಅಂತ ಅಂದ್ಬಿಟ್ಟು. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಈಗಿನ ಈ ಕತೆದ ಅರ್ಥ ಏನು ಅಂತ ಅಂದ್ಬಿಟ್ಟು. ಅಣ್ಣನ ಹೆಂಡ್ತಿ ಜಗಳ ಗಂಟಿ ಮರದ ಸೌದೆ ತೊಗೊಂಬಂದು ಒಲೆಗೆ ಒಟ್ಟೋದ್ರಿಂದ ತಮ್ಮನ ಹೆಂಡ್ತಿ ನಮ್ಮ ಅಕ್ಕ ಎಳ್ಳು ಹುರ್ಕೊಂಡು ತಿಂತಾ ಇದ್ದಾಳೆ ಅಂತ ಅವಳು ಮನೇಲಿ ಎಳ್ಳು ಹುರ್ಕೊಂಡು ತಿಂತಾಳೆ. ಹಾಗಾಗಿ ಈ ಕಥೆಯಿಂದ ಆವಾಗ್ಲಿಂದ ಎಲ್ಲ ಏನಂತಾರೆ, ಜಗಳ ಗಂಟಿ ಮರ ಇದು ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಸರು ಬಂದು ಇದನ್ನು ಯಾರು ಸಹ ಒಲೆಗೆ ತಂದು ಒಟ್ಟೋದಿಲ್ಲ. ಯಾರು ಪ್ರತಿಯೊಬ್ಬರೂ ಸಹ ನಮ್ಮ ಹಳ್ಳಿ ಕಡೆ ಯಾರು ಸಹ ಒಲೆಗೆ ಒಟ್ಟೋದಿಲ್ಲ. ಈ ಜಗಳ ಗಂಟಿದ ಮರದ ಕತೆ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.